ಕವನ ಕವನ ಅಲ್, ಕವನ ಅಂದ್ರೆ ನಮ್ಮ ಹಿಂಗ ಬಿಟ್ಟು ಹೋದಕ್ಕೆ ನಮ್ಮ ಋಣದ ಮ್ಯಾಗಿರ್ಲಿ, ಕೋಟಿ ಸುಳ್ಳು ಮಕ್ಕಳು ನಮ್ಮ ಚಪ್ಪಲ್ ಮ್ಯಾಗಿರ್ಲಿ ಅನ್ನೋ ಮಕ್ಕಳು ನಾವು.
ಕೇಳ್ಬೇಕು, ಆ ಪೂರ್ತಿ ಕೇಳ್ಬೇಕಾದ್ರ. ಓಯ್!
ನಿಂದೇನ್ ಹೇಳತಿ?
ಯಾರ್ಯಾರ ಬರತೀರೋ ಅನ್ನಿ.
ಅಣ್ಣ, ಯಾರ್ಯಾಕೆ ಬರೋರಕ್ಕ, ಯಾರ್ಯಾಕೆ ಬಿಡೋರಕ್ಕ, ನಮ್ಗೆ ಯಾಕಪ್ಪ? ನಮ್ದೇನೈತಿ, ಗೊಬ್ಬರ ಆಗಿದ್ದು ಹೋಗುದು. ಅಲ್ಲಿ ಮಕ್ಕಳು ಸಾಲಾಗಿದ್ರು ನೋಡು ಮಕ್ಕಳಲ್ಲ ನಾವು.
ಹಾ, ಇವಾಗ ಕೇಳ, ಯಾರ್ಯಾರ ಬರತಿ.
ನಮ್ಮೆ
ರಿಪೀಟಾ? ಏ, ನಿಮಗ್ ಬೈಸ್ಕೊಳಕ ಇಲ್ಲ, ಬೈಸ್ಕೊಳಕ್ ಬಾಳ ಇಷ್ಟ ಅಲ್ಲ.
ಹಾಡು ನಿಮ್ಮ. ನೀ ಅಂತೂ ಚುಚ್ಚುವ ಮುಳ್ಳ, ಕರಗೋದಲ್ಲ ನಿನ್ನ ಕಳ್ಳ.
ಓಯ್! ಹೌದಾ ಮುತ್ತು ಹೇಳು.
ಆಯ್ತು, ಇದೆ ಇನ್ನೊಮ್ಮೆ ಹಾಡು.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದವ.
ಈಗ ಗೊತ್ತಾಗೈತೆ ನಿನಗೆ?
ಯಾಕ?
ಏ ನಿಮ್ಮ ಅವ್ವನ, ತಡಿ ಸ್ವಲ್ಪ ಕೇಳಿ ನಿಮ್ಮನ್ನ.
ಆಂಟಿ ಅನ್ನಲೋ ಈಕಿಗೆ ಹುಡುಗಿ ಅನ್ನಲೋ, ಆಂಟಿ ಅನ್ನಲೋ ಈಕಿಗೆ ಹುಡುಗಿ ಅನ್ನಲೋ, ಬಿಟ್ಟ ಹೋದ ನಿಮ್ಮ ಚೆಗೌಗ ನಾ ಏನಂತ ಕರೀಲೋ? ಹೊಳ್ಳಿ ವಯಸ್ಸಿಗೆ ಬಂದಾವಲ್ಲ ಈಕಿ ಮೂರು ಮಕ್ಕಳು.
ಏ ಇವನು ಏನೇನು ಹಾಡ್ದು ತಡಿ.
ಏನ್ ಹಾಡ್ದೆ? Hello hello.
ಬಾರ ಸಡ್ಡಿಗಿ ತಾಳಬೇಕ ಹೇಳಕೊಂಡು ಬಾ ಡುಬ್ಬಿಗಿ, ಕಡ್ಡಿ ಕೊರದ ಹಚ್ಚಿದ ಹಂಗಾದಿತ್ತು ಒಡ್ಡಿನ ಹುಲ್ಲಿಗಿ.
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ. ಏನೇ ಮಾಡಿದರು ನೀ ನನ್ನ ಸೋದರ ಮಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ.
ಅಲ್ಲ, ಇನ್ನೊಂದ್ ಸ್ವಲ್ಪ ಐತೆ ಹಾಡು.
ನಾ ಹೋಗುವ
ಏಯ್! ಎಲ್ಲಿ ಹೊಕ್ಕಿ?
ಅಲ್ಲ, ಮುಂದಿನ ಹಾಡ್ತೀನಿ ಗಪ್ಪು.
ಹಾಡು ನೋಡು.
ನಾ ಹೋಗುವಾಗ ಬಿಜಾಪುರ ಕಾಲೇಜ.
ಏ ಏ.
ಸುಮ್ಕುಂದ್ರೆ ನಿಮ್ಮ ಅವನು ಬಿಜಾಪುರಕನ ಹೋಕೆ, ಜಮ್ಕಂಡ್ ದಾಟ್ ಹೋಕೆ.
ಹಾ, ನಾ
ಏಯ್, ಸುಮ್ ಕುಂದ್ರ, ಅವ್ರು ಬರ್ಸಂಗಿಲ್ಲ ಈಗ. ನಾನೇ ಹೇಳಿನ ಅವ್ರಿಗೆ, ಬರ್ಸಾಕ್ ಬರ್ರಿ ಸರ್ ಅಂತ ಹೇಳಿ. ಹಾಡಾಕ್ ಬಿಡು ಮಗ ಅಲ್ಲ. ಏನ ಹೇಳಿದಲ್ಲ, ಆಕಳ ಮಾರ್ಯಾವ ಒಳಗ್ ಹೋರಿ ಗುಣದವ.
ಹಾ, ಹೌದು ಹೌದು ಹೌದು.
ಮಮ್ಮಿ, ನನಗ್ ಗೊತ್ತಿದ್ದ ಪ್ರಕಾರ ಆಕಳ ಮಾರ್ಯಾವ ಅಂದ್ರೆ ಮಕ್ಕಳಾಗಂಗಿಲ್ಲ. ಒಳಗ್ ಹೋರಿ ಗುಣ ಇದ್ರೆ ಅಷ್ಟೇ ಮಕ್ಕಳಾಕವ್.
ಏ ಅಣ್ಣ ಕೊಡ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಗೆಳತಿ ನೀನ ಅಲ್ಲಿನ
ಆಹಾ.
ಮೈಗುರ್ ಹುಡುಗರು ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ವಾಟ್ಸಾಪ್ನ್ಯಾಗ ನಾಕ್ ನಾಕ್ ಮೇಂಟೈನ್ ಮಾಡೋಕಿ. ಹೌದಲ್ಲ? ನೀ ಬೆಂಕಿ ಅವಣ ನನ್ನ ಕಡೆ ಓದಿ ಅನ್ನೋದು. ಗೆಳತಿ ನೀನ ಅಲ್ಲಿನ ನನ್ನ ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದುವೆಯಾದಾಕಿ, ನೀನ ನನ್ನ ಚಿನ್ನ ಅಂತ ಮದುವೆಯಾದಾಕಿ, ನೀನ ಅಲ್ಲಿನ ನನ್ನ ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದುವೆಯಾದಾಕಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಅಷ್ಟೇನ ನಿಂಗ್ ನೆನಪು ಅಷ್ಟ ಹಾಕಿರ್ತೈತಿ. ಆಷಾಢ ಮಾಸ
ಹೌದಾ ಮುತ್ತು ಹಳ್ಯಾಳ್?
ಮಾಡೈತಿ ಮೋಸ.
ಆಹಾ.
ಒರಿಜಿನಲ್ ಹುಲಿ ಕರೆಸಿ ನಾನೇಲಿ.
ಸರ್ ಬರ್ರಿ ಸರ.
ನನ್ನ ಗೆಳತಿ ಯಾಕ ಬರಲಿಲ್ಲ ಈ ವರಸ? ಏ ಆಷಾಢ ಮಾಸ ಮಾಡೈತಿ ಮೋಸ, ನನ್ನ ಗೆಳತಿ ಯಾಕ ಬರಲಿಲ್ಲ ಈ ವರಸ? ನೀ ಬರಬೇಡ, ಏನ ಸಣ್ಣಕ್ಕಿದೇವಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾನ ನನ್ನ ಹುಡುಗ, ಬರ್ತಾನ ನನ್ನ ಹುಡುಗ.
ನಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ, ಕಾಲೇಜ ಗವಸೆ ಗಡಬಡ ಮಾಡಿ ಬರ್ತಾನ ನನ್ನ ಕಡೆಗೆ, ಬರ್ತಾನ ನನ್ನ ಕಡೆಗೆ.
ನೀ ಅಟ್ ಬರ್ಗೆಟ್ಟಿ ಐತಿ ಇಲ್ಲ, ನೀ ಇಬ್ರು ಅಕ್ಕ ತಂಗಿಯರ ಅಷ್ಟು ಬರ್ಗೆಟ್ರಿ ಐತಿ, ಅವಂಗ ಏನ್ ಗೊತ್ತ?
ಅಲ್ಲ, ಅಣ್ಣ ತಮ್ಮರು ಊರಗ ಉಡಾಳ.
ಏ ಏ ಸೌಮ್ಯರ ನಿಮ್ಮ ಅವನ ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ನಂಬಿ ಬಂದ ಹುಡುಗನ ಕಬ್ಬ ಕಡಿಯಾಕ ಹಚ್ಚಿದವರು ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ತಡಿ ತಡಿ ಮಾಸ್ತರ್, ಹಾಡ್ ಹಾಡ್ ನಿಮ್ಮವನ್ ಹಾಡು.
ಮೈ ಕೊಡು, ಮೈ ಕೊಡು. ಯಾರ್ಯಾರ ಯಾರ್ಯಾರ ಬರತೀರೋ ಅನ್ನಿ.
ಏ ಎಲ್ಲಿ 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 ಬರೋದು?
ಏ, ಅದು ಕವನ ಐತೆ, ಅದು ಪೂರ್ತಿ ಪೂರ್ತಿ ಕೇಳ್ಬೇಕು, ಆ ಪೂರ್ತಿ ಕೇಳ್ಬೇಕದು.
ಕವನ ಕವನ ಅಲ್, ಕವನ ಅಂದ್ರೆ ನಮ್ಮ ಹಿಂಗ ಬಿಟ್ಟು ಹೋದಕ್ಕೆ ನಮ್ಮ ಋಣದ ಮ್ಯಾಗಿರ್ಲಿ, ಕೋಟಿ ಸುಳ್ಳು ಮಕ್ಕಳು ನಮ್ಮ ಚಪ್ಪಲ್ ಮ್ಯಾಗಿರ್ಲಿ ಅನ್ನೋ ಮಕ್ಕಳು ನಾವು.
ಓಯ್,
ನಿಂದೇನ್ ಹೇಳತಿ?
ಹಲೋ ಹಲೋ ಅಣ್ಣ,
ಯಾರ್ಯಾರು ಬರ್ತೀರೋ ಯಾರ್ಯಾರು ಬಿಡ್ತೀರೋ?
ಅದು ಕವನ
ಕವನ ಅಲ್ಲಿ ಹೋ ನಿನ್ನವನದು.
ಕವನ ಕವನ, ಅದು ಪೂರ್ತಿ ಹೇಳ್ತೀನಿ, ಪೂರ್ತಿ ಕೇಳ್ರಿ.
ಹೇಳ ಹೇಳು. ಏ ಹೇಳ ನಿಮ್ಮ ಅವನ್ ಹೇಳು.
ಯಾರ್ಯಾರ ಬರತೀರೋ ಅನ್ನಿ.
ಅಣ್ಣ ಯಾರ್ಯಾಕೆ ಬರೋರಕ್ಕ ಯಾರ್ಯಾಕೆ ಬಿಡೋರಕ್ಕ ನಮ್ಗೆ ಯಾಕಪ್ಪ? ನಮ್ದೇನೈತಿ ಗೊಬ್ಬರ ಆಗಿದ್ದು ಹೋಗುದು. ಅಲ್ಲಿ ಮಕ್ಕಳು ಸಾಲಾಗಿದ್ರು ನೋಡು ಮಕ್ಕಳಲ್ಲ ನಾವು.
ಹಾ, ಇವಾಗ ಕೇಳ. ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ?
ಅದೇ ಅದೇ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಸ್ವಂತ ಕ್ರಿಯೇಟಿವ್ ಮಕ್ಕಳು ನಾವು ಮೈಗೂರವ್ರು. ಸೆಡ್ಡಿಗೆ ಬಾ ಅಂತ ನೀ ಏನ್ ಹಾಡ್ತೇನವಿ?
ಹ್ಮ್.
ನಿಮ್ಮಕ್ಕ ಸಿಕ್ಕೀಳ ಮಣ್ಣಿ ಹೊಕ್ಕಳ ತೋರ್ಸೀಳ. ಅಯ್ಯೋ, ಸಿಟಿ ಡ್ರೆಸ್ ಹಾಕೊಂಡ್ ಬಂದಿಳ, ಅದ ಕಾಣ್ತಷ್ಟೆ. ನಿಮ್ಮಕ್ಕ ಸಿಕ್ಕೇಳ ಮಳ್ಳಿ ಏನೇನು ತೋರಿಸೀಳ, ಆಕಿನ ಬಿಟ್ಟ ನಿನ್ನ ಬೆನ್ನ ಹತ್ತಿ ನಿನ, ಆಕಿನ ಬಿಟ್ಟ ನಿನ್ನ ಬೆನ್ನ ಹತ್ತಿ ನಿನ್ನ.
ಕೈ ನುಡಿ ಕಲ್ಲ ಒಗದ ಹಲ್ಲು ಮುರ್ಕ ಬ್ಯಾಡ, ಗಿಡದಾಗ ಹತ್ತಿ ಹುಚ್ಚರಂಗ ಹುಡ್ದಿ ಮಾಡಬ್ಯಾಡ.
ಆಹಾ.
ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ. ತೇತೇಡು ಮುತ್ತು ಮಾಮ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಾಲೆನ್ನ ಸಣ್ಣ ಮೇಡೆಗಾಯಿ.
ಆಹಾ.
ಸಿಟ್ಟು ಮಾಡಿ ಲಕ್ಷ್ಮಿ ಯಾಕ ತೆಗಿತಿ ನಿನ್ನ ಬಾಯಿ? ಅಲ್ಲೆಲ್ಲಿ ಸಿಟ್ಟು ಮಾಡಿ ನಾಗಿ ಯಾಕ ತೆಗಿತಿ ನಿನ್ನ ಬಾಯಿ? ಓಕೆ.